ಕೋಮಲ್ ವಿಚಾರದಲ್ಲಿ ಯಾವತ್ತೂ ಕೂಡ ಮುಂದುವರೆದಿಲ್ಲ. ನನಗೆ ಗೊತ್ತಿದೆ, ಕೋಮಲಲ್ಲಿ ಕೂಡ ಅಧಿಕಾರಿಗಳು ಅನೇಕ ಭ್ರಷ್ಟಾಚಾರಗಳು ಮಾಡ್ತಾ ಇದ್ದಾರೆ, ಇಲ್ಲಿಗಲ್ ಆಗಿ ಮಾಡ್ತಾ ಇದ್ದಾರೆ. ಅಲ್ಲಿನ ಬಡ ಕಾರ್ಮಿಕರಿಗೆ ಸರಿಯಾದ ಸಂಬಳ ಸಿಗ್ತಾ ಇಲ್ಲ. ಇವೆಲ್ಲವನ್ನು ಕೂಡ ಕಳೆದ ಮೀಟಿಂಗಲ್ಲೂ ಚರ್ಚೆ ಮಾಡಿದ್ದೇನೆ, ಅನೇಕ ದಾಖಲೆಗಳನ್ನು ಕೇಳಿದ್ದೇನೆ. ನಂಜೇಗೌಡರ ಬಗ್ಗೆ ಮೃದು ಧೋರಣೆ ಅನ್ನೋದಕ್ಕಿಂತ ನಾನು ಆ ಸಂಸ್ಥೆಯ ಅಧಿಕಾರಿ ವಿರುದ್ಧ ಯಾವತ್ತೂ ಕೂಡ ನಾನು ತಟಸ್ಥನಾಗಿಲ್ಲ. ಅಲ್ಲಿ ಗೊತ್ತಿದೆ, ನಂಜೇಗೌಡರು ಅಧ್ಯಕ್ಷ ಇರ್ಬೋದು, ಆದ್ರೆ ಅಲ್ಲಿ ಭ್ರಷ್ಟಾಚಾರ ಮಾಡ್ತಕ್ಕಂಥವರು, ರೈತರ ಹಣ ಲಪಟಾಯಿಸ್ತಕ್ಕಂಥವರು ಆ ಅಧಿಕಾರಿಗಳು, ಆ MD ಮತ್ತು ಕೆಲವು ಸಿಬ್ಬಂದಿ. ಅದು ಯಾವುದು ಕೂಡ ರಾಜಿ ಇಲ್ಲ. ಏನು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಆ ತಪ್ಪು ಮಾಡಿರ್ತಕ್ಕಂಥ ಅಧಿಕಾರಿಗಳು ಎಲ್ಲ ವಿಚಾರಗಳು, ಸೋಲಾರ್ ಫೆನ್ಸ್ ಆಗ್ಬೋದು, ಬೇರೆ ಬೇರೆ ವಿಚಾರಗಳು, ನೇಮಕಾತಿ ಆಗ್ಬೋದು, ಡೈರಿ ವಿಚಾರ ಆಗ್ಬೋದು, ಸಾಗಾಣಿಕೆ ವೆಚ್ಚ ಆಗ್ಬೋದು, ಆಮೇಲೆ ಅಲ್ಲಿ ಏನೆಲ್ಲ ನಡೀತಾ ಇದೆ ಅವೆಲ್ಲವನ್ನು ಸರಿ ಮಾಡಲಿಕ್ಕೆ ನಾನು ಯಾವತ್ತೂ ಹಿಂದೆ ಹೋಗೋದಿಲ್ಲ. ನಂಜೇಗೌಡರಿಗೂ ನನಗೂ ವಿಶ್ವಾಸ ಇದೆ, ಒಂದೇ ಪಕ್ಷದವರು, ಒಂದೇ ನಾವು ಅಣ್ಣ ಅಂತ ಭಾವಿಸ್ತೇನೆ. ಆದರೆ ಆ ಸಂಸ್ಥೆಯಲ್ಲಿ ಅಧಿಕಾರ ಮಾಡಿರ್ತಕ್ಕಂಥ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಕ್ಷಮಿಸಲು ಆಗೋದಿಲ್ಲ. ಆ ತನಿಖೆ ವಿಚಾರ ಆಗ್ಬೋದು, ಕ್ರಮಗಳ ವಿಚಾರ ಆಗ್ಬೋದು, ಎಸ್.ಎನ್. ನಾರಾಯಣ ಸ್ವಾಮಿ ಯಾವತ್ತೂ ರಾಜಿ ಆಗೋದಿಲ್ಲ ಅನ್ನೋ ಮಾತನ್ನ ತಮಗೆ ತಿಳಿ ಬಯಸ್ತೇನೆ. ನನ್ನ ಯಾವುದು ಮೃದು ಧೋರಣೆ ಇಲ್ಲ ಹಂಗಂತ ಭಾವಿಸಬಾರ್ದು. ಎಸ್.ಎನ್. ನಾರಾಯಣ ಸ್ವಾಮಿ ಒಂದು ಸ್ಟ್ಯಾಂಡ್ ತಗೊಂಡ್ಮೇಲೆ ಜೀವನದಲ್ಲಿ ಯಾವತ್ತೂ ಕೂಡ ಹಿಂದೆ ಹೋಗಿಲ್ಲ. ನಿಜ, ನಂಜೇಗೌಡರು ನಮ್ಮ ಅಣ್ಣ, ಒಂದೇ ಪಕ್ಷದವರಿದ್ದಾಗೆ ಅವ್ರ ಬಗ್ಗೆ ಮೃದು ಧೋರಣೆ ಇರ್ಬೋದು, ಇಲ್ಲ ಅಂತ ಹೇಳಿ. ಅದು ಪ್ರೀತಿ ವಿಶ್ವಾಸ ಬೇರೆ, ರಾಜಕೀಯ ಪಕ್ಷ ಬೇರೆ. ಆದರೆ ಒಂದು ಸಂಸ್ಥೆ ತಪ್ಪು ಮಾಡಿದಾಗ ಆ ಸಂಸ್ಥೆಯ ಅಧಿಕಾರಿ ವಿರುದ್ಧ ಒತ್ತಾಯ, ಕ್ರಮ ತಗೊಳ್ಳೋದು ಒತ್ತಾಯ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ ಕೂಡ. ನಾನು ಒಟ್ಟು ಹೋರಾಟಗಾರ, ಹೋರಾಟವನ್ನ ಯಾವತ್ತೂ ದೂರ ಸರಿಯೋದಿಲ್ಲ. ಆ ವಿಚಾರದಲ್ಲಿ ಮೃದು ಧೋರಣೆ ಇಲ್ಲ.